ಹಾಯ್ ಫ್ರೆಂಡ್ಸ್, ಈಗ ನೋಡ್ತಾ ಇರೋದು ಕಿರ್ಗಾಲ್ ಸಂತೆ. Bandur ಟಗರುಗಳಿಗೆ ಫೇಮಸ್ ಆದಂಥ ಸಂತೆ ಇದು. ಸೊ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಈಗ ಇಲ್ಲಿ ಐದು ಆರು ಟಗರುಗಳಿದ್ದಾವೆ, ಎಲ್ಲ ತುಂಬ ಒಳ್ಳೊಳ್ಳೆ ಟಗರುಗಳು. ಸೊ ಈಗ ಅವೆಲ್ಲ ಕಂಪ್ಲೀಟಾಗಿ ಅದ್ರ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಹಾಗೆ ಇದ್ರ ರೇಟ್ ಎಲ್ಲ ವೀಡಿಯೋ ಮೇಲೆ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಹಾಗೆ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೊನೆಯಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಸೊ ವೀಡಿಯೋ ಕೊನೆವರೆಗೂ ನೋಡಿ. ನಿಮ್ಗೆ ಯಾವ್ದಾದ್ರು ಟಗರು ಬೇಕು ಅನ್ಸಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಮರಿ ಸಿಗುತ್ತೆ. ಹಾಗೆ ಬಕ್ರೀದಕ್ಕೆ ಬೇಕು ಅನ್ನೋರ್ಗೂ ಸಿಗುತ್ತೆ. ಇವೆಲ್ಲ ಬಕ್ರೀದ್ಗೆ ಅಂತಲೇ ಸಾಕ್ತಿರುವಂಥದ್ದು ನೋಡ್ಬೋದು. ಇವೆಲ್ಲ ಇನ್ನೂ ಎರಡಲ್ಲೂ ಅಥವಾ ಹಾಲಲ್ಲೂ ಟಗರುಗಳಿವು. ಕೊಂಬುನ್ ಟಗರು ಬೇಕು ಅನ್ನೋರ್ಗೂ ಸಿಗುತ್ತೆ. ನೋಡ್ಬೋದು, ಇವೆಲ್ಲ ಪ್ಯೂರ್ bandur ಟಗರು, ಕೊಂಬಿದಾವೆ ಅಷ್ಟೆ. ಇವೆಲ್ಲ ಬಕ್ರೀದ್ಗೆ ಅಂತಲೇ ರೆಡಿ ಮಾಡ್ತಿರುವಂಥ ಟಗರುಗಳಿವು. ನೋಡ್ಬೋದು, ಇವೆಲ್ಲ ಸ್ವಲ್ಪ ಕ್ರಾಸ್ ಇವು ಈಗ ತೋರಿಸ್ತಿರುವಂಥವು. ಇದು ಕೂಡ ಕ್ರಾಸ್ ಇದು. ಇವೆಲ್ಲ ನಿಮ್ಗೆ ಏನು ಅಂದಾಜು ಒಂದು ಹದಿನೆಂಟು ಸಾವಿರ ಅಥವಾ ಇಪ್ಪತ್ತು ಸಾವಿರದ ಒಳಗೆ ಸಿಗ್ತವೆ ಇವು. ಪ್ಯೂರ್ bandur ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಆ ಥರ ಆಗುತ್ತೆ. ಈಗ ಮೊದಲು ತೋರಿಸಿದ್ನಲ್ಲ ಅಂಥವಕ್ಕೆ. ಇನ್ನೂ ದೊಡ್ಡ ಸೈಜ್ ಬೇಕು ಅಂದರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಹಾಗೆ ಈ ವಿಡಿಯೋಲಿ ಇನ್ನೊಂದು ಪೇರ್ ತೋರಿಸ್ತೀನಿ. ಅವು ಇನ್ನೂ ಅಲ್ಲಾಗಿಲ್ಲ. ಎಪ್ಪತ್ತೈದು ಸಾವಿರ ರೂಪಾಯಿ ಟಗರವು, ಇನ್ನೂ ಹಾಲಲ್ಲಿ ಟಗರು. ಮೊದಲು ಒಂದು ವಿಡಿಯೋದಲ್ಲಿ ತೋರಿಸಿದ್ದೆ, ಬಟ್ ಅದರಲ್ಲಿ ಅವರು ನಾಲ್ಕಲ್ಲು ಅಂತ ಬೇರೆ ಟಗರದ್ದು ಹೇಳ್ಬಿಟ್ಟಿರೋ ಅಲ್ಲು. ಸೊ ಹಂಗಾಗಿ ಈ ವಿಡಿಯೋದಲ್ಲಿ ಇನ್ನೊಂದು ಸಲ ತೋರಿಸ್ತಿದ್ದೀವಿ ನಾವು. ನೋಡೋದು, ಇವ್ರದ್ದೆಲ್ಲ ಅಮೌಂಟ್ ಇಲ್ಲಿ ಮೇಲೆ ಡಿಸ್ಪ್ಲೇ ಆಗ್ತಿದೆ. ಹಾಗೆ ಇವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೊನೆಯಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಯಾರು ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ. ಇವ್ರ ಹತ್ರ ಪ್ಯೂರ್ bandur ಸಿಗುತ್ತೆ, ಹಾಗೆ ಕ್ರಾಸ್ ಬ್ರೀಡು ಸಿಗುತ್ತೆ. ಇದು ನಾಲ್ಕಲ್ ಟಗರಿದು. ಅವರು ಮೊದಲು ಒಂದು ವಿಡಿಯೋದಲ್ಲಿ ಇದ್ರ ಅಲ್ಲಿ ಕೇಳಿದೆ ಅಂದ್ಬಿಟ್ಟು ಅವತ್ರದ್ದು ಹೇಳ್ಬಿಟ್ಟಿದ್ದಾರೆ. ಅಂದರೆ ಅವು ನಾನು ಅವತ್ರದ್ದು ಅಲ್ಲಿ ಕೇಳಿದೆ ಎಷ್ಟಲ್ಲ ಅಂತ, ಅವರು ಇದ್ರದ್ನ ನಾಲ್ಕಲ್ಲು ಅಂತ ಹೇಳ್ಬಿಟ್ರು. ಸೊ ಹಂಗಾಗಿ ಪುನಃ ಇದು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ನಾಲ್ಕಲ್ ಟಗರಿದು, ನೋಡ್ಬೋದು ಯಾವ ಸೈಜ್ ಇದೆ ಅಂತ.
ಹಾಗೆ ನೋಡ್ಬೋದು, ಇವು ಹಾಲಲ್ಲಿ ಟಗರು. ಇವು ಮೊದಲು ವಿಡಿಯೋದಲ್ಲೂ ಮಾಡಿದ್ದೀನಿ. ಎಪ್ಪತ್ತೈದು ಸಾವಿರ ಹೇಳ್ತಿದ್ದಾರೆ ಇವಕ್ಕೆ. ಇವಿನ್ನ ಹಾಲಲ್ಲಿ ಟಗರು. ನೋಡ್ಬೋದು ಎಂಥ ಸೈಜ್ ಇದಾವೆ ಅಂತ. ಇನ್ನೂ ಅಲ್ಲಾಗಿಲ್ಲ ಅಂದರೆ ಒಂದು ವರ್ಷದ ಟಗರು ಇವು ಅಷ್ಟೇ. ನೋಡ್ಬೋದು, ಈಗಲೇ ಮಿನಿಮಮ್ ಒಂದು ಅರವತ್ತೈದು ಕೆ ಜಿ ಲೈವ್ ವೇಟ್ ಬರುತ್ತೆ, ಐ ಅರವತ್ತೈದರಿಂದ ಎಪ್ಪತ್ತು ಕೆ ಜಿ. ಯಾರಾದರೂ ಈ ಟಗರುಗಳು ಬೇಕು ಅನ್ನೋರು ತಗೊಳ್ಬೋದು, ಯಾಕೆಂದ್ರೆ ದೊಡ್ಡ ಸೈಜ್ ಟಗರು ಇವೆಲ್ಲ. ನೋಡ್ಬೋದು, ಈಗ ಒಂದು ಒಟ್ಟಿಗೆ ನಿಂತಿದ್ದಾವೆ. ನೋಡ್ಬೋದು, ಎರಡೂ ಕೂಡ ಒಂದೇ ಸೈಜ್ ಇದ್ದಾವೆ ಇವು. ನಾನು ನೋಡಿದಂಥ ದೊಡ್ಡ ಸೈಜ್ ಟಗರು ಅಂದರೆ ಇವೇನೆ. ಇದು ಮತ್ತು ಇದು ಒಂದು, ಇದು ನಾಲ್ಕಲ್ಲು, ಇವು ಇನ್ನೂ ಅಲ್ಲಾಗಿಲ್ಲ. ಕಮ್ಮಿ ವಯಸ್ಸಿಗೆ ತುಂಬ ದೊಡ್ಡ ಸೈಜ್ ಇರುವಂಥವು ಇವೆ.